ಸರ್, ಒಂದು ನಿಮಿಷ.
ನಮ್ಮ ಸಮಾಜ ಸೇವಕರಾಗಿರ್ತಕ್ಕಂಥ ಸನ್ಮಾನ್ಯ ಎಸ್ ವೈ ಶಾಂಬಯ್ಯಣ್ಣನವರ ಒಂದು ಹುಟ್ಟುಹಬ್ಬ. ಆ ಹುಟ್ಟುಹಬ್ಬದ ಒಂದು ಪ್ರಯುಕ್ತ ಮುಳಬಾಗಿಲು ತಾಲೂಕು ಕಾಂತರಾಜ ಸರ್ಕಲ್ ಅಲ್ಲಿರ್ತಕ್ಕಂಥ ಒಂದು ಬುದ್ಧಿಮಾಂದ್ಯ ಒಂದು ಮಕ್ಕಳ ಒಂದು ಆಶ್ರಮಕ್ಕೆ ನಾವೆಲ್ಲ ಬಂದಿದ್ದೀವಿ. ಆ ನಮ್ಮ ಅಣ್ಣನವರ ಒಂದು ಹುಟ್ಟುಹಬ್ಬದ ಒಂದು ಪ್ರಯುಕ್ತ ಇಲ್ಲಿರ್ತಕ್ಕಂಥ ಮಕ್ಕಳಿಗೆ ಒಂದು ಊಟದ ಒಂದು ವ್ಯವಸ್ಥೆಯನ್ನ ಸನ್ಮಾನ್ಯ ಸಾಂಬಯ್ಯಣ್ಣವರ ಪರವಾಗಿ ನಾವೆಲ್ಲ ಮಾಡಿದ್ದೀವಿ. ಹಾಗೆ ಇಲ್ಲಿರ್ತಕ್ಕಂಥ ಈ ಮಕ್ಕಳಿಗೆ ಒಂದು ಹಣ್ಣುಗಳನ್ನ ಕೊಡ್ತಕ್ಕಂಥದ್ದು, ಹಾಗೆ ಈ ಮಕ್ಕಳಿಗೆ ಒಂದು ನಮ್ಮ ಕಡೆಯಿಂದ ಅಂದ್ರೆ ಒಂದು ಒಂದು ಅಕ್ಕಿಯ ಒಂದು ವಿತರಣೆಯನ್ನು ಸಹ ನೋಡಿ. ಸಮಾಜದನ್ನ ನಾವು ಸಮಾಜವನ್ನ ನೋಡಿದಾಗ ಎಂತೆಂತೋ ಶ್ರೀಮಂತರಿದ್ದಾರೆ. ಇಂತಹ ಒಂದು ಮಕ್ಕಳ ಸೇವೆಯನ್ನ ಮಾಡ್ತಕ್ಕಂತ ಒಂದು ಶಕ್ತಿ ಭಗವಂತ ಕೆಲವರು ಕೊಟ್ಟಿದ್ದಾರೆ. ಅದರಲ್ಲಿ ಈ ಸಂಸ್ಥೆ ಒಂದು. ಈ ಮುಖ್ಯಸ್ಥರು, ಇಲ್ಲಿ ಸೇವೆಯನ್ನ ಮಾಡ್ತಾ ಇರ್ತಕ್ಕಂಥ ಎಲ್ಲ ನನ್ನ ತಾಯಂದ್ರು, ನಾವೆಷ್ಟು ಚಿರಋಣಿ ಇದೆ ಅಂತಂದ್ರೆ ಅದನ್ನ ಪದಗಳಲ್ಲಿ ಹೇಳಲಿಕ್ಕೆ ಸಾಧ್ಯ ಆಗಲ್ಲ. ಹಾಗಾಗಿ ಸೊ ಭಗವಂತ ಮೊದಲಿಗೆ ಇಲ್ಲಿ ಈ ಒಂದು ಸಂಸ್ಥೆಯನ್ನ ನಡೆಸ್ತಾ ಇರ್ತಕ್ಕಂಥವ್ರು, ಇಲ್ಲಿ ಸೇವೆಯನ್ನ ಸಲ್ಲಿಸ್ತಾ ಇರ್ತಕ್ಕಂಥ ಎಲ್ರಿಗೂ ಒಂದು ಭಗವಂತ ಒಳ್ಳೇದ್ ಮಾಡ್ಲಿ ಅಂತ ಕೋರ್ಕೊಳ್ತಾ, ಇಲ್ಲಿರ್ತಕ್ಕಂಥ ಮಕ್ಕಳು ಸೊ ಭಗವಂತ ಅವರ ಅವರ ಒಂದು ಆರೋಗ್ಯದಲ್ಲಿ ಸುಧಾರಣೆಯನ್ನ ತೋ ಸುಧಾರಣೆಯನ್ನ ಕೊಡ್ಲಿ ಅಂತಕ್ಕಂಥ ಒಂದು ಬೇಡಿಕೆಯನ್ನ ಆ ದೇವರಲ್ಲಿ ಕೇಳ್ಕೊಳ್ತಾ, ಸನ್ಮಾನ್ಯ ನಮ್ಮ ಸಮಾಜ ಸೇವಕರಾಗಿರ್ತಕ್ಕಂಥ ಎಸ್ ವೈ ಶಾಂಬಯ್ಯಣ್ಣನವರಿಗೆ ಹುಟ್ಟು ಹಬ್ಬದ ಆರ್ಥಿಕ ಶುಭಾಶಯಗಳನ್ನ ವಿಶೇಷವಾಗಿ ಈ ಸಂಸ್ಥೆ ಇಲ್ಲಿರ್ತಕ್ಕಂಥ ಎಲ್ಲಾ ಮಕ್ಕಳ ಮತ್ತು ಎಲ್ಲಾ ತಾಯಂದಿರ ಪರವಾಗಿ ಅವರಿಗೆ ಹುಟ್ಟು ಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಇವತ್ತು ಅಣ್ಣ ಇಲ್ಲಿ ಈ ಮಕ್ಕಳ ಜೊತೆ ಬರ್ತ್ಡೇಯನ್ನ ಆಚರಣೆ ಮಾಡ್ಕೋಬೇಕಾಗಿತ್ತು. ಕಾರಣಾಂತರಗಳಿಂದ ಅವ್ರು ಇಲ್ಲಿ ಬರ್ಲಿಕ್ಕಾಗಲ್ಲ, ಅವ್ರು ಬರದೇ ಇದ್ರು. ಸೊ ಮುಂದಿನ ದಿನಗಳಲ್ಲಿ ಆಗ ಸರ್ ಜೊತೆ ಮಾತಾಡ್ತೀವಿ. ಆ, ಈ ಸಂಸ್ಥೆಗೆ ನಮ್ದೇ ಆಗಿರ್ತಕ್ಕಂಥ ಒಂದು ಕೊಡುಗೆ ಸದಾ ಇರುತ್ತೆ ಅಂತಕ್ಕಂಥ ಮಾತನ್ನ ನಾನು ಅವ್ರ ಪರವಾಗಿ ನಿಮ್ಗೆ ಆಶ್ವಾಸನೆ ಕೊಡ್ತಾ ಇದ್ದೀನಿ. ಮತ್ತೊಮ್ಮೆ ಸನ್ಮಾನ್ಯ ಶಾಂಬಯ್ಯಣ್ಣವ್ರಿಗೆ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಮನಸ್ಪೂರ್ವಕವಾಗಿರ್ತಕ್ಕಂಥ ಜನ್ಮದಿನ ಶುಭಾಕಾಂಕ್ಷೆಗಳನ್ನ ಹೇಳ್ತಾ, ಅವರ ಮುಂದಿನ ದಿನಗಳಲ್ಲಿ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಉತ್ತುಂಗ ಶಿಖರಕ್ಕೆ ಬೆಳೀಲಿ, ಆ ಬೆಳೀತಕ್ಕಂಥ ಒಂದು ಆಶೀರ್ವಾದ ದೇವರು ಕೊಡ್ಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಓಕೆ ಅಕ್ಕ.